ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, Silicon City, Garden City, IT city ಅಂತೆಲ್ಲ ಹೆಸರು ಮಾಡಿರೋ bengaluru ಮಹಿಳೆಯರಿಗೆ ಎಷ್ಟು ಸುರಕ್ಷಿತ ಅನ್ನೋದು ಈಗ ತಲೆನೋವಾಗಿದೆ. ಯಾಕಂದರೆ ಕಳೆದ 3 ವರ್ಷಗಳಲ್ಲಿ 444 ಅತ್ಯಾಚಾರ ಪ್ರಕರಣಗಳು ಹಾಗೂ 2439 ಮಾನಭಂಗ ಪ್ರಕರಣಗಳು ದಾಖಲಾಗಿವೆ. ಇದಕ್ಕೆಲ್ಲ ಗೃಹ ಇಲಾಖೆ ನೀಡ್ತಾ ಇರೋ ಅಂಕಿಅಂಶಗಳೇನು, ಯಾವ್ಯಾವ ದೌರ್ಜನ್ಯಗಳಾಗಿವೆ, ಇದಕ್ಕೆಲ್ಲ ಕಾರಣಗಳೇನು, ಪರಿಹಾರಗಳೇನು ಅನ್ನೋ ರೋಚಕ ಸಂಗತಿಗಳನ್ನು ನಾವಿಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನು ಮರಿಬೇಡಿ. ಯಾರು ಏನೇ ಕಟ್ಟುನಿಟ್ಟಿನ ಕ್ರಮ ತಾಂಡ್ರು, ಏನೇ ತಂಡಗಳನ್ನು ರಚನೆ ಮಾಡಿದ್ರು ಮಹಿಳೆಯರನ್ನು ರಕ್ಷಣೆ ಮಾಡೋದ್ರಲ್ಲೇ ಸರ್ಕಾರ ಆಗಿರ್ಬೋದು, ಕಾನೂನಾಗಿರ್ಬೋದು ವಿಫಲವಾಗ್ತಿವೆ. ಯಾಕಂದರೆ ಅಂತಹ ಕಟ್ಟುನಿಟ್ಟಿನ ಕಾನೂನು ಯಾವುದೂ ಇಲ್ಲ. 2021ರಲ್ಲಿ 116, 2022ರಲ್ಲಿ 152 ಹಾಗೂ 2023ರಲ್ಲಿ 176 IPC section 376ರ ಅಡಿಯಲ್ಲಿ ಅತ್ಯಾಚಾರ ಪ್ರಕರಣಗಳು ದಾಖಲಾಗಿವೆ. ಅಲ್ಲದೆ 2021ರಲ್ಲಿ 573, 2022ರಲ್ಲಿ 731 ಹಾಗೂ 2023ರಲ್ಲಿ 1135 ಮಾನಭಂಗ ಪ್ರಕರಣಗಳನ್ನು IPC section 354ರ ಅಡಿಯಲ್ಲಿ ದಾಖಲು ಮಾಡಲಾಗಿದೆ. ವರ್ಷದಿಂದ ವರ್ಷಕ್ಕೆ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಿರುವುದು ಆತಂಕಕಾರಿಯಾಗಿದೆ. ಅದಷ್ಟೇ ಅಲ್ಲದೆ ಮಹಿಳೆಯರನ್ನ ಅವಮಾನಕಾರಿಯಾಗಿ ನಡೆಸಿಕೊಂಡ 109 ಪ್ರಕರಣಗಳು ನಗರದಲ್ಲಿ 3 ವರ್ಷಗಳಲ್ಲಿ ದಾಖಲಾದರೆ ವರದಕ್ಷಿಣೆ ಸಾವು 85, ಕೌಟುಂಬಿಕ ದೌರ್ಜನ್ಯ 1698, ಅಕ್ರಮ ಸಾಗಾಟ 445 ಹಾಗೂ ವರದಕ್ಷಿಣೆ ಕಿರುಕುಳ 2696 ಪ್ರಕರಣಗಳು ದಾಖಲಾಗಿವೆ. ಮಹಿಳೆಯರ ಸುರಕ್ಷತೆಗೆ ಸರ್ಕಾರ ಸೇಫ್ ಸಿಟಿ ಯೋಜನೆಯನ್ನ ಜಾರಿಗೆ ತಂದಿದ್ರು. ಈ ಯೋಜನೆಯಿಂದ ಸಿಟಿ ಸೇಫ್ ಆಗಿದೆಯಾ? Prevention is better than cure. ಅಂದ್ರೆ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕಿಂತ ಮೊದಲು ಸಮಸ್ಯೆಗಳ ಬೇರುಗಳನ್ನೇ ಕೀಳುತ್ತಾ ಬಂದ್ರೆ ಹೇಗೆ? ಇದರ ಅರ್ಥ ಮಹಿಳೆಯರ ಮೇಲಿನ ದೌರ್ಜನ್ಯಕ್ಕೆ ಒಂದು ಕಡೆಯಿಂದ ಮಹಿಳೆಯರೇ ಕಾರಣ ಆಗಿರ್ತಾರೆ. ಇಲ್ಲಿ ಮೊದಲು ಮಹಿಳಾ ಮಣಿಗಳನ್ನ ಸರಿ ಮಾಡಬೇಕು. ಅದಾಗುತ್ತಾ ನಮ್ಮ ಕೈಲಿ? ಆಗಲ್ಲ. ಸ್ವಾತಂತ್ರ್ಯ ಸಿಕ್ತು ಅಂತ ಅದನ್ನೇ ಅತಿ ಮಾಡ್ಕೊಂಡ್ರೆ ಇನ್ನೇನಾಗುತ್ತೆ? ದೌರ್ಜನ್ಯಗಳು ಹೆಚ್ಚಾಗ್ತವೆ. ಇವತ್ತು ಮೈತುಂಬ ಬಟ್ಟೆ ಹಾಕೋ ಯುವತಿಯರೇ ಕಮ್ಮಿ. ಚಡ್ಡಿ ಮಿಡ್ಡಿಗಳ ಸಂಪ್ರದಾಯ ನಡೀತಾ ಇದೆ ಸಮಾಜದಲ್ಲಿ. ಅಂಗಾಂಗಗಳ ಪ್ರದರ್ಶನ ಮಾಡೋ ಬಟ್ಟೆಗಳು, ಅವಳು ಅಂತ ಬಟ್ಟೆ ಹಾಕ್ತಾಳೆ, ಇವಳಿಗಿಂತ ನಾನೇನ್ ಕಮ್ಮಿ ಅನ್ನೋ ಮಟ್ಟಿಗೆ ಸಮಾಜ ಬದಲಾಗಿ ಹೋಗಿದೆ. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಹೆಚ್ಚಾದಷ್ಟು ರಕ್ಷಣೆ ಕಡಿಮೆ ಆಗುತ್ತಾ ಬರುತ್ತೆ. ಸಂಸ್ಕಾರ ಅನ್ನೋದು ಕಮ್ಮಿಯಾಗಿ ಶೋಕಿ ಜಾಸ್ತಿ ಆಗ್ತಾ ಇದ್ದು ಮನೆಯಲ್ಲಿ ಹೆಣ್ಣು ಮಕ್ಕಳನ್ನ ಹೇಳೋರು ಕೇಳೋರು ಕಮ್ಮಿ. ಅವರು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಸಾಧಕಿಯರಿಗಿಂತ ಸಿನಿಮಾ ನಟಿಯರನ್ನ ಫಾಲೋ ಮಾಡ್ತಾರೆ. ಅವರು ಹಾಕೋ ತುಂಡು ಬಟ್ಟೆಗಳನ್ನ ನೋಡಿ ಇವರು ಹಾಕ್ತಾರೆ. ಅದನ್ನ ನೋಡಿದ ಪುಂಡ ಪೋಖರಿಗಳು ಉದ್ರೇಕಗೊಳ್ಳದೆ ಇರ್ತಾರ, ಕೀಟಲೆ ಮಾಡ್ದಲೇ ಇರ್ತಾರ. ಒಂದು ಕಡೆಯಿಂದ ನೋಡಿದ್ರೆ ಸಿನಿಮಾ ನಟಿಯರು ಇದಕ್ಕೆಲ್ಲ ಪ್ರತ್ಯಕ್ಷ ಕಾರಣವಾಗಿರ್ತಾರೆ. ಯಾಕಂದ್ರೆ ಅವಕಾಶಗಳಿಗೋಸ್ಕರ ಅಂಗಾಂಗಗಳನ್ನ ಪ್ರದರ್ಶನ ಮಾಡೋ ಫೋಟೋ ಹಂಚಿಕೊಳ್ಳೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ಹರಿಬಿಡೋದು, ಪುಂಡ ಪೋಖರಿಗಳ ತಲೆ ಕೆಡಿಸೋದು ಕೂಡ ಲೈಂಗಿಕ ದೌರ್ಜನ್ಯಗಳಿಗೆ ಮೂಲವಾಗಿರುತ್ತೆ. ನೀವು ಮಾಡೋ ತಿರ್ಪೆ ಶೋಕಿಗಳಿಗೆ ಇಲ್ಲಿ ಅಮಾಯಕ ಹೆಣ್ಣು ಮಕ್ಕಳು ಕಾಮುಕರಿಗೆ ಬಲಿಯಾಗ್ತಿದ್ದಾರೆ. ಇಲ್ಲಿ ಸೋಷಿಯಲ್ ಮೀಡಿಯಾ ಕೂಡ ಮುಖ್ಯ ಪಾತ್ರ ವಹಿಸುತ್ತೆ. ಇಲ್ಲಿ ಬೆಳಕಿಗೆ ಬರೋ ಅತ್ಯಾಚಾರ ಪ್ರಕರಣಗಳಲ್ಲೇ ಬೆಳಕಿಗೆ ಬಾರದೇ ಇರೋ ಪ್ರಕರಣಗಳು ಕೂಡ ಇದಾವೆ. ಇದಕ್ಕೆಲ್ಲ ಕಾರಣ ಕಟ್ಟುನಿಟ್ಟಿನ ಕಾನೂನು ಇಲ್ಲದೆ ಇರೋದು. ದುಡ್ಡು ಇರೋನು, ಇನ್ಫ್ಲೂಯೆನ್ಸ್ ಇರೋನು ಏನ್ ಮಾಡಿದ್ರು ಕೂಡ ಜೈಲಿಂದ ಈಚೆ ಬರ್ತಾನೆ. ಕಾನೂನು ಎಲ್ಲರಿಗೂ ಒಂದೇ ಆದ್ರೂ ದುಡ್ಡಿರೋನಿಗೆ ಸ್ಪೆಷಲ್ ಕೇರ್ ಬೇರೆ ಇರುತ್ತೆ. ವರದಿಯ ಪ್ರಕಾರ ಟ್ರೆಡಿಷನಲ್ ಬಟ್ಟೆ ಹಾಕೋರಿಗಿಂತ ಮಾಡ್ರನ್ ಬಟ್ಟೆಗಳನ್ನ ಹಾಕೋ ಯುವತಿಯರ ಮೇಲೆ ದೌರ್ಜನ್ಯಗಳು ಹೆಚ್ಚು ದಾಖಲಾಗಿವೆ. ಇಲ್ಲಿ ಸೃಷ್ಟಿ ಸರಿಯಾದರೆ ನೋಡುವ ದೃಷ್ಟಿ ಬದಲಾಗುತ್ತದೆ. ಯುವಕರನ್ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ ಟೈಟ್ ಫಿಟ್ಟಿಂಗ್ ಡ್ರೆಸ್ಗಳನ್ನ ಹಾಕೋದು ನೀವೇ ಅಪಾಯಗಳನ್ನ ತಲೆ ಮೇಲೆ ಎಳೆದುಕೊಂಡಂತೆ. ಬೆಸ್ಟಿ ಅನ್ನೋ ನೆಪದಲ್ಲಿ ಸುತ್ತಾಡೋದು, ಕರೆದ ಕಡೆಯೆಲ್ಲ ಯೋಚನೆ ಮಾಡದೆ ಹಿಂದೆ ಹೋಗೋದು ಕೂಡ ಅಪಾಯಗಳೇ. ತುಂಡು ತುಂಡು ಬಟ್ಟೆಗಳನ್ನ ಹಾಕೊಂಡು ರೀಲ್ಸ್ ಮಾಡೋರಿಂದನೂ ಕೂಡ ಅಮಾಯಕ ಹೆಣ್ಣು ಮಕ್ಕಳು ದೌರ್ಜನ್ಯಕ್ಕೊಳಗಾಗ್ತಾ ಇದ್ದಾರೆ. ಮೊದಲು ಅಂಥವರನ್ನ ಬ್ಯಾನ್ ಮಾಡಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.